Sanjevani.
Santosh ಕುಮಾರನಿಗೆ ವಚನ ದರ್ಶನದ ಮೂಲಕ ವಚನ ಸಾಹಿತ್ಯವನ್ನು ವಿರೂಪಗೊಳಿಸುತ್ತಿರುವ ಮೂಲಭೂತವಾದಿಗಳಿಗೆ,
ಧಿಕ್ಕಾರ, ಧಿಕ್ಕಾರ.
ಲಿಂಗಿ ಬ್ರಾಹ್ಮಣರು ಬಂದು ವಚನ ಸಾಹಿತ್ಯವನ್ನು ತಿಳಿಸ್ತಾ ಇದ್ದಾರೆ ಅವರಿಗೆ
ಧಿಕ್ಕಾರ, ಧಿಕ್ಕಾರ.
ಭ್ರಷ್ಟ ಲಿಂಗಿ ಬ್ರಾಹ್ಮಣರಿಗೆ,
ಧಿಕ್ಕಾರ, ಧಿಕ್ಕಾರ.
ಭ್ರಷ್ಟ ನೀಚ ಲಿಂಗಿ ಬ್ರಾಹ್ಮಣರಿಗೆ.
ನನ್ನ ಮನೆ ಅನ್ನ ತಿಂದು ಬೇರೆ ಮನೆ ಕೆಲಸ ಮಾಡೋ ನಾಯಿ ತರ ಇರೋ ಸ್ವಾಮೀಜಿಗಳಿಗೆ, ಬಿಸ್ಕಿಟ್ ಹಾಕೋ ಬಿಸ್ಕಿಟ್ಗೆ ಆಸೆ ಪಟ್ಟು ಹೋಗಿ ಬಾಯಿ ತಿಂದು ತಿನ್ನುವ ಮಠಾಧೀಶರಿಗೆ, ಲಿಂಗಾಯತ ಧರ್ಮದ ಆಸ್ತಿ, ಹಣ, ಬಟ್ಟೆ ಎಲ್ಲ ತಿಂದು ಇನ್ನೊಬ್ಬನಿಗೆ ಮನೆ ಹಾಳು ಮಾಡೋ ಕೆಲಸ ಲಿಂಗ ಲಿಂಗಾಯತ ಮಠಾಧೀಶರಿಗೆ, ಆ ಅಂತ ಮಠಾಧೀಶರಿಗೆ ಲಿಂಗಾಯತನ ಧರ್ಮದಿಂದ ಹೊರಗೆ ಹಾಕುವ ಕೆಲಸ ಲಿಂಗಾಯತ ಮಾಡಬೇಕೆಂದು ಅವರು ಧಿಕ್ಕಾರ ಕೋರುತ್ತೇವೆ. ಈ ಮಠಾಧೀಶರನ್ನ ಸಮಾಜವನ್ನು ಹಾಳು ಮಾಡ್ತಕ್ಕಂಥ ಕಿಡಿಗೇಡಿಗಳು ಅಂತ ಅದಕ್ಕೆ ಧಿಕ್ಕಾರ, ಧಿಕ್ಕಾರ,
ಧಿಕ್ಕಾರ. ಬಸವ ತತ್ವ ವಿರೋಧಿಗಳಿಗೆ ವಚನ ವಚನ ತತ್ವ ವಚನ ದರ್ಶನ ಎಂಬ ಪುಸ್ತಕವನ್ನ ರಿಲೀಸ್ ಮಾಡಿ ವಚನಗಳನ್ನ ನನ್ನ ಸಮಾಧಿ ಮಾಡ್ತಾ ಇರತಕ್ಕಂಥ ವಿರೋಧಿಗಳಿಗೆ ಧಿಕ್ಕಾರ, ಧಿಕ್ಕಾರ,
ಶರಣ ಧರ್ಮ ವಿರೋಧಿಗಳಿಗೆ
ಧಿಕ್ಕಾರ.
ವಚನ ವಿರೂಪಗೊಳಿಸಿದವರಿಗೆ
ಸಾಕು ಸಾಕು ಸಾಕು.
ಅನುವಾದಿಗಳಿಗೆ, ಒಂಬೈನೂರು ವರ್ಷದಿಂದ ಬಸವಾದಿ ಶರಣರ ವಚನ ಹಾಳು ಮಾಡ್ತಕ್ಕಂಥ ಮನುವಾದಿಗಳಿಗೆ, ಲಿಂಗಾಯತ ತತ್ವವನ್ನು ಸದೆಬಡಿಸುವ ಹುನ್ನಾರ ಇಟ್ಟ ಮನುವಾದಿಗಳಿಗೆ,
ಧಿಕ್ಕಾರ,
ದಿನ ಲಿಂಗಾಯತರನ್ನು ವಚನ ತತ್ವವನ್ನು ಹಾಳು ಮಾಡಿ ಲಿಂಗಾಯತರನ್ನು ಹಾಳು ಮಾಡುವ ಮನುವಾದಿಗಳಿಗೆ.
ಧಿಕ್ಕಾರ, ಧಿಕ್ಕಾರ. ಓಂ ಶ್ರೀ
ಬಸವ ಕೇಂದ್ರ, ನರಸಿಂಹರಾಜಪುರ, ಚಿಕ್ಕಮಗಳೂರು ಜಿಲ್ಲೆ ಬಂದಿರತಕ್ಕಂಥದ್ದು. ಇವತ್ತು ಏನು ಗೌರವ ಸಂಪಾದಕರಾಗಿರ್ತಕ್ಕಂತಹ ಸದಾಶಿವ ಸ್ವಾಮೀಜಿಯವರ ವಚನ ದರ್ಶನ ಅಂತಕ್ಕಂತಹ ಒಂದು ಗ್ರಂಥದಲ್ಲಿ ಬಸವಣ್ಣನವರ ಬಸವಾದಿ ಶರಣರ ವಚನ ಸಾಹಿತ್ಯಗಳನ್ನು ವೇದ ಮತ್ತು ಉಪನಿಷತ್ತು ಅಲ್ಲಿಂದ ಬಂದಿರ್ತಕ್ಕಂಥ ಬಂದಿದ್ದಾವೆ ಅಂತಕ್ಕಂತಹ ವಚನಗಳನ್ನು ವಚನಗಳು ಅಂತಕ್ಕಂಥದ್ದು ಹೇಳಿರ್ತಕ್ಕಂತಹ ಸದಾಶಿವ ಸ್ವಾಮೀಜಿಯವರ ಒಂದು ಗ್ರಂಥದಲ್ಲಿ ಇರ್ತಕ್ಕಂಥದ್ದು. ಬಸವಾದಿ ಶರಣರ ವಚನ ಸಾಹಿತ್ಯ ಅಂತಕ್ಕಂಥದ್ದು ಎಲ್ಲಿಂದನೂ ಕೂಡ ಎರವಲು ತಂದವಲ್ಲ. ಬಸವಣ್ಣ ಒಂದ್ ಕಡೆ ಹೇಳ್ತಾರೆ, ವೇದಕ್ಕೆ ಹೊರೆಯ ಕಟ್ಟುವೆ, ಶಾಸ್ತ್ರಕ್ಕೆ ನಿಗಳವನಿಕ್ಕುವೆ, ತರ್ಕದ ಬೆನ್ನಬಾರನೆತ್ತುವೆ, ಆಗದ ಆಗಮದ ಮೂಗ ಕೊಯ್ಯುವೆ ಅಂತ ಹೇಳಿ ಎಲ್ಲವನ್ನು ಕೂಡ ಧಿಕ್ಕರಿಸಿ ಅಚ್ಚ ಕನ್ನಡದಲ್ಲಿ ಬಸವಣ್ಣನವರು ವಚನಗಳನ್ನು ಎಲ್ಲರಿಗೂ ಅರ್ಥವಾಗುವ ರೀತಿಯಲ್ಲಿ ಬರೆದಿರ್ತಕ್ಕಂಥದ್ದು ವಚನ ಸಾಹಿತ್ಯ. ಅಂತಹ ವಚನ ಸಾಹಿತ್ಯದ ಮುಖಾಂತರವಾಗಿ ಬಸವಣ್ಣನವರು ಮೂಢನಂಬಿಕೆ, ಕಂದಾಚಾರಗಳನ್ನೆಲ್ಲವನ್ನ ಕೂಡ ತಿರಸ್ಕರಿಸಿದ್ರು ಬಸವಣ್ಣನವರು. ಏನು ಚಾತುರ್ವರ್ಣ್ಯ ಪದ್ಧತಿ ಇತ್ತಲ್ಲ, ಬ್ರಾಹ್ಮಣ, ವೈಷ್ಣವ, ಕ್ಷತ್ರಿಯ, ಶೂದ್ರ ಅಂತಕ್ಕಂತಹ ಜಾತಿ ಪದ್ಧತಿಯನ್ನ ತೊಲಗಿಸಿ ಎಲ್ಲರೂ ನಮ್ಮವರು ಅಂತಕ್ಕಂತಹ ಒಂದು ವೇದವಾಕ್ಯವನ್ನ ಇವನಾರವ ಇವನಾರವ ಇವನಾರವನೆಂದೆನಿಸಿದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವನೆಂದೆನಿಸಯ್ಯ, ಕೂಡಲ ಸಂಗಮ ದೇವ ನಿಮ್ಮ ಮಹಾಮನೆಯ ಮಗನೆಂದೆನಿಸಯ್ಯ ಅಂತೇಳಿ ಎಲ್ಲ ವರ್ಗದವರನ್ನು ಬಸವಣ್ಣನವರು ಒಪ್ಪಿಕೊಂಡ್ರು. ಎಲ್ಲ ಕಾಯಕ ಮಾಡ್ತಾ ಇರ್ತಕ್ಕಂಥವ್ರನ್ನ, ಅದು ಮೇದಾರ ಕೇತಯ್ಯ, ಅಂಬಿಗರ ಚೌಡಯ್ಯ, ಹಡಪದ ಅಪ್ಪಣ್ಣ, ಡೋಹಾರ ಕಕ್ಕಯ್ಯ, ಇಂತಿ ಹಲವಾರು ಎಲ್ಲ ಕಾಯಕ ಜೀವಿಗಳನ್ನು ಅನುಭವ ಮಂಟಪದ ಮುಖಾಂತರವಾಗಿ ಎಲ್ಲರನ್ನೂ ಕೂಡ ಒಟ್ಟಿಗೆ ತಂದಂಥವ್ರು ಬಸವಣ್ಣನವರು. ಅಪ್ಪನು ನಮ್ಮ ಮಾದಾರ ಚೆನ್ನಯ್ಯ, ಬಪ್ಪನು ನಮ್ಮ ಡೋಹಾರ ಕಕ್ಕಯ್ಯ, ಚಿಕ್ಕಯ್ಯ ನಮ್ಮಯ್ಯ ಕಾಣಿರ ಕಾಣಿರಣ್ಣ, ಅಣ್ಣನು ನಮ್ಮ ಕಿನ್ನಾರಿ ಬ್ರಹ್ಮಯ್ಯ, ಎನ್ನ ನೇತ ಕರೆಯಿರಿ ಕೂಡಲ ಸಂಗಮ ದೇವ ಅಂತೇಳಿ ಎಲ್ಲ ವರ್ಗದ.